ಸ್ನೇಹಿತರೆ, 9ನೇ ತಾರೀಕು ನಡೆದಂತಹ ಉಪರಾಷ್ಟ್ರಪತಿ ಚುನಾವಣೆ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಅಭೂತಪೂರ್ವಕ ಒಂದು ವಿಜಯವನ್ನು ಕಾಣ್ತಾರೆ. ಅದಾದ ನಂತರ ಇಂಡಿ ಮೈತ್ರಿಕೂಟದ ನಾಯಕರು ಕೂಡ ಈ ಗೆಲುವನ್ನು ಒಪ್ಕೊಳ್ತಾರೆ ಅನ್ನುವ ನಿರೀಕ್ಷೆ ಇಡೀ ರಾಷ್ಟ್ರದ ಜನರಲ್ಲಿತ್ತು. ಆದರೆ ಕಾಂಗ್ರೆಸ್ ನಾಯಕರು ಒಪ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ. ಮತ್ತು ತಮ್ಮ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ. ಜಟ್ಟಿ ನೆಲಕ್ಕೆ ಬಿದ್ದರೂ ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಗಾದೆ ಐತಲ್ಲ, ಆ ರೀತಿ ಈ ಉಪರಾಷ್ಟ್ರಪತಿ ಚುನಾವಣೆಯಲ್ಲೂ ಕೂಡ ವೋಟ್ ಚೋರಿ ಆಗಿದೆ ಅನ್ನುವ ಒಂದು ಅರ್ಥವಿಲ್ಲದ ಆರೋಪವನ್ನು ಮಾಡೋದ್ರ ಮೂಲಕ ಇದೀಗ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಮತ್ತೊಮ್ಮೆ ರಾಷ್ಟ್ರದ ಮುಂದೆ ಬೆತ್ತಲಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟದ ಒಂದು ಬುಡಕ್ಕೆ ಒಂದು ಎಳ್ಳು ನೀರನ್ನು ಬಿಟ್ಟಂತಹ ಚುನಾವಣೆ ಇದು ಅಂದ್ರೆ ತಪ್ಪಾಗೋದಿಲ್ಲ. ಇಂಡಿ ಮೈತ್ರಿಕೂಟದ 14 ಸಂಸದರು ಕ್ರಾಸ್ ವೋಟಿಂಗ್ ಅನ್ನ ಮಾಡಿದ್ರು ಅನ್ನುವ ವಿಚಾರಗಳನ್ನ ನಾವು ಈಗಾಗಲೇ ಬಿತ್ತರ ಮಾಡಿದ್ವಿ. ಆದರೆ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿರ್ತಕ್ಕಂಥ ಸಂಸದರ ಸಂಖ್ಯೆ 14 ಅಲ್ಲ, ಬದಲಾಗಿ 29. ಈ 29 ಮತಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡ ಕೋಲಾಹಲ ಉಂಟಾಗ್ತಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಸೋಲಿನ ನಂತರ ಏನು AICC ಅಧ್ಯಕ್ಷ mallikarjunkharge ಅವರ ಮನೆಯಲ್ಲಿ ಸೋಲಿನ ಪರಾಮರ್ಶೆ ಸಭೆ ನಡೀತು. ಆ ಸಭೆಯ ಸಂದರ್ಭದಲ್ಲಿ ಇಂಡಿ ಮೈತ್ರಿಕೂಟದ ನಾಯಕರ ನಡುವೆ ದೊಡ್ಡ ಜಟಾಪಟಿ ನಡೆದಿದೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಇದೀಗ ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮದ್ರಾಸ್ ಹೈಕೋರ್ಟ್ ಈ ದೊಡ್ಡ ಒಂದು ಶಾಕನ್ನ ಕೊಟ್ಟಿದ್ರು ಕೂಡ ಕಾಂಗ್ರೆಸ್ ನಾಯಕರು ಇನ್ನೂ ಬುದ್ಧಿ ಕಲ್ತಿಲ್ಲ ಅನ್ನೋದು ಈ ಕಾಂಗ್ರೆಸ್ ನಾಯಕರ ಆರೋಪದಿಂದ ಅರ್ಥವಾಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರಿಗೆ ಇರ್ತಕ್ಕಂಥ ಅನುಮಾನ ಏನು? ಈ ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮದ್ರಾಸ್ ಹೈಕೋರ್ಟ್ ಕಾಂಗ್ರೆಸ್ ನಾಯಕರು ಹಾಗೂ ಪಿಟಿಷನ್ ಹಾಕಿರ್ತಕ್ಕಂಥ ಇತರ ನಾಯಕರಿಗೆ ಯಾವ ರೀತಿ ಶಾಕನ್ನು ಕೊಟ್ಟಿದೆ ಒಂದ್ಸರಿ ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಹುಲ್ ಗಾಂಧಿಯನ್ನ ನಿಜಕ್ಕೂ ಕೂಡ ಪಪ್ಪು ಅಂತ ಯಾಕಂತಾರೆ ಅಂತ ನನಗೆ ಇಲ್ಲಿವರೆಗೂ ಅರ್ಥ ಆಗಲಿಲ್ಲ. ನಿನ್ನೆ ಯಾವಾಗ ಬಿಹಾರದ ಒಂದು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಉಪರಾಷ್ಟ್ರಪತಿ ಚುನಾವಣೆ ಬಗ್ಗೆ ನಮಗೆ ಅನುಮಾನ ಇದೆ, ಇಲ್ಲೂ ಕೂಡ ಬಿಜೆಪಿ ವೋಟ್ ಚೋರಿ ಮಾಡಿದೆ ಅನ್ನುವ ಒಂದು ಆರೋಪವನ್ನು ಮಾಡಿದರು. ಅದಾದ ನಂತರ ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಪಪ್ಪು ಅನ್ನೋದು ಸರಿಯಾಗಿದೆ ಅನ್ನೋ ಒಂದು ಅಭಿಪ್ರಾಯ ನನಗೂ ಕೂಡ ಬಂತು. ಒಬ್ಬ ಸಾಮಾನ್ಯ ಮತದಾರ ಕೂಡ ಉಪರಾಷ್ಟ್ರಪತಿ ಚುನಾವಣೆ ಹೇಗೆ ನಡೆಯುತ್ತೆ, ನಿಜಕ್ಕೂ ಕೂಡ ಯಾವ ರೀತಿ ಮತದಾನ ಐತೆ ಎಲ್ಲರಿಗೂ ಗೊತ್ತು. ಆದರೂ ಕೂಡ ಈ ರಾಹುಲ್ ಗಾಂಧಿ ಬಿಜೆಪಿಯ ಕಡೆ ಬೆರಳು ಮಾಡಿ ತೋರಿಸ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಅಸಹ್ಯವನ್ನು ಹುಟ್ಟಿಸ್ತಾ ಇದೆ. ಈ ರಾಹುಲ್ ಗಾಂಧಿಯ ವಾದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕ ಮನೀಶ್ ತಿವಾರಿ ಕೂಡ ಧ್ವನಿಗೂಡಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಕಾಂಗ್ರೆಸ್ ನಾಯಕರಿಗೆ ಏನಾಗಿದೆ ಅನ್ನುವ ಒಂದು ಅನುಮಾನ ಬರ್ತಾ ಇದೆ.
ಸ್ನೇಹಿತರೆ, ಈ 14 ಸಂಸದರು ಏನು ಕ್ರಾಸ್ ವೋಟಿಂಗ್ ಮಾಡಿದ್ರು ಅನ್ನೋ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಆ 14 ಸಂಸದರು ಯಾರು ನಮಗೆ ಕೈ ಕೊಟ್ಟಿರೋದು ಅನ್ನುವ ಪ್ರಶ್ನೆ ಇದೀಗ ಇಂಡಿ ಮೈತ್ರಿಕೂಟದ ನಾಯಕರ ಒಂದು ನಂಬಿಕೆಯ ಬುಡಕ್ಕೆ ಬೆಂಕಿ ಇಟ್ಟಿದೆ ಅಂದ್ರೆ ತಪ್ಪಾಗೋದಿಲ್ಲ. ಆದರೆ ಅತ್ಯಂತ ಸ್ಪಷ್ಟವಾದ ಒಂದು ಮಾಹಿತಿಗಳು ಬರ್ತಾ ಇದ್ದಾವೆ. ಈ 14 ಅಲ್ಲ, 29 ಸಂಸದರು ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾರೆ. 14 ಹೆಚ್ಚುವರಿ ಮತಗಳನ್ನು ಏನು NDA ಕೂಟದ CP Radhakrishnan ಪಡೆದಿದ್ರು, ಅದರ ಜೊತೆಗೆ 15 ಅಸಿಂಧು ಮತಗಳು. ಈ ಅಸಿಂಧು ಆದಂತಹ 15 ಮತಗಳು ಕೂಡ ಇಂಡಿ ಮೈತ್ರಿಕೂಟದ ಸಂಸದರಿಗೆ ಸೇರಿದ್ದು ಅಂತಕ್ಕಂಥದ್ದು ಅಚ್ಚರಿ ವಿಚಾರ. ಈ 15 ಸಂಸದರು ಬೇಕಾಗಿಯೇ ಈ ಅಸಿಂಧು ಮತಗಳು ಅಸಿಂಧು ಆಗತಕ್ಕಂಥ ರೀತಿಯಲ್ಲಿ ವೋಟ್ ಹಾಕಿದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗಾಗಲೇ ಇಂಡಿ ಮೈತ್ರಿಕೂಟದಲ್ಲಿ ಒಂದು ರೀತಿ ಕೋಲಾಹಲ ವ್ಯಕ್ತವಾಗ್ತಾ ಇದೆ. ಯಾರು ನಮಗೆ ಕೈ ಕೊಟ್ಟರು ಅನ್ನುವ ಒಂದು ಚಿಂತನೆ ಈಗ ಇಂಡಿ ಮೈತ್ರಿಕೂಟದಲ್ಲಿ ನಡೀತಾ ಇದೆ. ಈಗ ನಮಗೆ ಬರ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಮಹಾರಾಷ್ಟ್ರದ sivasena ಉದ್ಧವ್ ಠಾಕ್ರೆ ಬಣದ ಕೆಲವೊಂದು ಸಂಸದರು, ಅದೇ ರೀತಿ ತಮಿಳುನಾಡಿನ ಕೆಲವೊಂದು ಸಂಸದರು ಈ ಬಾರಿ ಈ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರುತ್ತಿರೋ ಜೊತೆಗೆ ಕಾಂಗ್ರೆಸ್ನ 4ರಿಂದ 5 ಸಂಸದರು ಕೂಡ NDA ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ಮತ ಚಲಾಯಿಸಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಕಾಂಗ್ರೆಸ್ಗೆ ಸಹಿಸಲಾರ್ದಂತ ಒಂದು ನೋವನ್ನು ತಂದಿರತಕ್ಕಂಥ ವಿಚಾರ. ಈಗಾಗಲೇ ರಾಹುಲ್ ಗಾಂಧಿ ಕಳೆದ ಲೋಕಸಭಾ ಚುನಾವಣೆಯ ಒಂದು ಅಂಶವನ್ನು ಇಟ್ಕೊಂಡು NDA ಮೈತ್ರಿಕೂಟ ವೋಟ್ ಚೋರಿಯನ್ನ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದೆ. ಈ NDA ಮೈತ್ರಿಕೂಟಕ್ಕೆ ಕೇಂದ್ರ ಚುನಾವಣಾ ಆಯೋಗ ಕೂಡ ಸಪೋರ್ಟ್ ಮಾಡಿದೆ ಅನ್ನುವ ಆರೋಪವನ್ನು ಏನು ಮಾಡೋದಕ್ಕೆ ಪ್ರೆಸ್ ಮೀಟ್ ಅನ್ನ ಕರೆದಿದ್ರು. ಅದೇ ಪ್ರೆಸ್ ಮೀಟ್ ಅನ್ನ ಅತ್ಯಂತ ಸೀರಿಯಸ್ ಆಗಿ ತೆಗೆದುಕೊಂಡಂತ ಕೇಂದ್ರ chunavanaaayoga ರಾಹುಲ್ ಗಾಂಧಿ ಅವರು ಮಾಡಿದಂತಹ ಪ್ರತಿಯೊಂದು ಆರೋಪಕ್ಕೂ ಕೂಡ ದಾಖಲೆ ಸಮೇತ ಉತ್ತರವನ್ನ ಕೊಟ್ಟಿತ್ತು. ಅದಷ್ಟೇ ಅಲ್ಲದೆ ರಾಹುಲ್ ಗಾಂಧಿ ಅವರಿಗೆ ಓಪನ್ ಚಾಲೆಂಜ್ ಅನ್ನು ಕೂಡ ಈ ಎಲೆಕ್ಷನ್ ಕಮಿಷನ್ ಹಾಕಿತ್ತು. ನೀವು ಈ ಏನೆಲ್ಲ ಆರೋಪಗಳನ್ನ ಮಾಡಿದಿರಿ, ಆ ಆರೋಪಗಳನ್ನ ಲಿಖಿತ ರೂಪದಲ್ಲಿ ನಮಗೆ ಒಂದು ದೂರನ್ನ ಕೊಡ್ರಿ, ಅದ್ರ ಜೊತೆಗೆ ನಾನು ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಸತ್ಯ, ಒಂದು ವೇಳೆ ನಾನು ಮಾಡಿರ್ತಕ್ಕಂಥ ಆರೋಪಗಳು ಸುಳ್ಳಾದ್ರೆ ನಾನು ಶಿಕ್ಷೆಗೆ ಗುರಿಯಾಗ್ತೀನಿ ಅನ್ನುವ ಒಂದು ಅಫಿಡವಿಟ್ ಅನ್ನ ಕೊಡಿ ಅನ್ನುವ ಒಂದು ಓಪನ್ ಚಾಲೆಂಜ್ ಅನ್ನ ಈ ಎಲೆಕ್ಷನ್ ಕಮಿಷನ್ ರಾಹುಲ್ ಗಾಂಧಿ ಅವರಿಗೆ ಹಾಕಿತ್ತು. ಆದರೆ ರಾಹುಲ್ ಗಾಂಧಿ ಇದ್ಯಾವುದಕ್ಕೂ ಕೂಡ ಸೊಪ್ಪಾಕ್ಲಿಲ್ಲ, ಆ ಲಿಖಿತ ದೂರನ್ನು ಕೂಡ ಕೊಡಲಿಲ್ಲ. ಅದಾದ ನಂತರ ಅಫಿಡವಿಟ್ ಅನ್ನು ಕೊಡ್ತಕ್ಕಂಥ ಪ್ರಶ್ನೆನೇ ಬರಲಿಲ್ಲ. ಯಾವಾಗ ಈ ವೋಟ್ ಚೋರಿ ವಿಚಾರ ಕೇವಲ ಒಂದು ಗಾಳಿಯಲ್ಲಿ ಗುಂಡೊಡೆದಂತಹ ಪರಿಸ್ಥಿತಿಗೆ ಬಂತು, ಅಲ್ಲಿಗೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಎಲೆಕ್ಷನ್ ಕಮಿಷನ್ನ ವಿರುದ್ಧ ಕಾಂಗ್ರೆಸ್ ನಾಯಕರು ಮತ್ತು ಇಂಡಿ ಕೂಟದ ನಾಯಕರು ಮಾಡ್ತಕ್ಕಂಥ ಆರೋಪವನ್ನು ನಿಲ್ಲಿಸಲಿಲ್ಲ. ಮೊನ್ನೆ ನಡೆದಂತಹ ಉಪರಾಷ್ಟ್ರಪತಿ ಚುನಾವಣೆಯಲ್ಲೂ ಕೂಡ 29 ಮತಗಳು ಏನು ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟವು, ಅದರಲ್ಲೂ ಕೂಡ ಬಿಜೆಪಿ ವೋಟ್ ಚೋರಿ ಮಾಡಿದೆ ಅನ್ನುವ ಒಂದು ದೊಡ್ಡ ಆರೋಪವನ್ನು ಈ ರಾಹುಲ್ ಗಾಂಧಿ ಮಾಡೋದ್ರ ಮೂಲಕ ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಬುದ್ಧಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ಮತ್ತೊಮ್ಮೆ ದೇಶದ ಮುಂದೆ ಬೆತ್ತಲಾಗ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರ ಈ ಆರೋಪದ ವಿರುದ್ಧ ನಿನ್ನೆ ಬಿಹಾರದ ಬಿಜೆಪಿ ಕಾರ್ಯಕರ್ತರು ಈತನ ಒಂದು ಕಾರನ್ನ ಅಡ್ಡ ಹಾಕಿ ಆತನ ವಿರುದ್ಧ ಘೋಷಣೆಯನ್ನು ಕೂಗೋದ್ರ ಮೂಲಕ ಪ್ರತಿಭಟನೆ ಮಾಡಿದ್ದಾರೆ. ಆದರೂ ಕೂಡ ರಾಹುಲ್ ಗಾಂಧಿ ತಮ್ಮ ವಾದಕ್ಕೆ ಸ್ಟಿಕ್ ಆನ್ ಆಗಿದ್ದಾರೆ. ತಮ್ಮ ಮೈತ್ರಿಕೂಟದಲ್ಲಿರ್ತಕ್ಕಂಥ ಸಂಸದರನ್ನ ಹಿಡಿದಿಟ್ಟುಕೊಳ್ತಕ್ಕಂಥ ಯೋಗ್ಯತೆ ಇಲ್ಲದಂತಹ ಕಾಂಗ್ರೆಸ್ ನಾಯಕರು ಬಿಜೆಪಿಯ ಕಡೆ ಬಟ್ ಮಾಡಿ ತೋರಿಸ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನ ಉಂಟು ಮಾಡ್ತಾ ಇದೆ. ಮನೀಶ್ ತಿವಾರಿ ಹೇಳ್ತಾರೆ, ನಾವು ಇಷ್ಟೇ ಮತಗಳು ನಮ್ಮ ಸುದರ್ಶನ್ ರೆಡ್ಡಿ ಅವ್ರ ಪರವಾಗಿ ಚಲಾವಣೆ ಆಗಬೇಕು ಅನ್ನುವ ಲೆಕ್ಕಾಚಾರದಲ್ಲಿದ್ವಿ, ಆದರೆ ಅಷ್ಟು ಮತಗಳು ಸುದರ್ಶನ್ ರೆಡ್ಡಿ ಅವರಿಗೆ ಬಂದಿಲ್ಲ, ಆ ಕಾರಣಕ್ಕೆ ನಮಗೆ ಈ ಉಪರಾಷ್ಟ್ರಪತಿ ಚುನಾವಣೆಯ ಮೇಲೆ ಅನುಮಾನ ಮೂಡ್ತಾ ಇದೆ. ಈಗ 29 ಓಟ್ಗಳು ಯಾವ ರೀತಿ ನಮಗೆ ಕಮ್ಮಿ ಆದವು ಅನ್ನೋದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು, ಆ ತನಿಖೆಯ ಕುರಿತು ನಾವು ಈಗ ಒಂದು ಮೀಟಿಂಗ್ ಅನ್ನ ಮಾಡ್ತಿದೀವಿ ಅನ್ನುವ ಹೇಳಿಕೆಯನ್ನ ಕಾಂಗ್ರೆಸ್ನ ಹಿರಿಯ ನಾಯಕ ಮನೀಶ್ ತಿವಾರಿ ಕೊಡ್ತಾರೆ. ಸ್ನೇಹಿತರೆ, ಅವತ್ತು ಎಲ್ಲರೂ ನೋಡಿದ್ರಿ, ಒಂದು ವಿಡಿಯೋ ವೈರಲ್ ಆಗಿತ್ತು. ರಾಹುಲ್ ಗಾಂಧಿ ಆ ಮತದಾನ ಮಾಡಕ್ ಹೋಗ್ತಾರೆ ಇಲ್ಲಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ. ರಾಹುಲ್ ಗಾಂಧಿಗೆ ಯಾವ ರೀತಿ ವೋಟಿಂಗ್ ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ಆ ಬ್ಯಾಲೆಟ್ ಪೇಪರ್ ಇಟ್ಕೊಂಡು ತಡಬಡಾಯಿಸ್ತಾರೆ. ಆಮೇಲೆ ಅವ್ರ ಪಕ್ಕದಲ್ಲಿದ್ದಂಥ ಒಬ್ಬ ಸಂಸದ ರಾಹುಲ್ ಗಾಂಧಿ ಅವರಿಗೆ ಒಂದು ನಿರ್ದೇಶನವನ್ನು ಕೊಡ್ತಾರೆ, ಈ ರೀತಿ ವೋಟ್ ಹಾಕಬೇಕು ಅಂತ. ಆಮೇಲೆ ರಾಹುಲ್ ಗಾಂಧಿ ಹೋಗಿ ಅಲ್ಲಿ ಮತ ಚಲಾವಣೆಯನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಕಾಂಗ್ರೆಸ್ EVMಗೆ ಆರೋಪ ಮಾಡಿತ್ತು, ಆದರೆ ಈ ಉಪರಾಷ್ಟ್ರಪತಿ ಚುನಾವಣೆ ಬ್ಯಾಲೆಟ್ ಪೇಪರ್ ಮೂಲಕವೇ ನಡೆದಿತ್ತು. ಆದರೂ ಕೂಡ ಇವರಿಗೆ ತಮ್ಮ ಹಳೆ ಚಾಳಿಯನ್ನು ಬಿಟ್ಟಿಲ್ಲ. ಉಪರಾಷ್ಟ್ರಪತಿ ಚುನಾವಣೆಯ ಸೋಲನ್ನು ಕೂಡ ಬಿಜೆಪಿಯ ತಲೆ ಕಟ್ತಕ್ಕಂಥ ಪ್ರಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಒಬ್ಬ ಸಾಮಾನ್ಯ ಮತದಾರರು ಕೂಡ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಯಾವ ರೀತಿ ಮತದಾನ ಆಗಿದೆ ಅನ್ನೋದು ಗೊತ್ತಿದೆ. ಆದರೂ ಕೂಡ ಕಾಂಗ್ರೆಸ್ ನಾಯಕರು ಈ ರೀತಿ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು, ಇವರು ಇಲ್ಲಿವರೆಗೂ ಕೂಡ ಮಾಡ್ಕೊಂಡ್ಬಂದಿರ್ತಕ್ಕಂಥ ಎಲ್ಲ ಆರೋಪಗಳು ಕೂಡ ಸುಳ್ಳು ಅನ್ನೋದನ್ನ ಸಾಬೀತು ಮಾಡ್ತಾ ಇದೆ. ಈಗಾಗ EVM hack ಮಾಡಲಾಗುತ್ತೆ ಅನ್ನುವ ಒಂದು ಆರೋಪವನ್ನು ಮಾಡಿದ್ರು, ಅದಕ್ಕೂ ಕೂಡ chunavanaaayoga ಅದು ಯಾವ ರೀತಿ ಹ್ಯಾಕ್ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ನೀವು ದಯವಿಟ್ಟು ನಮ್ಮ ಮುಂದೆ ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ರಿ ಅನ್ನುವ ಆಹ್ವಾನವನ್ನು ಕೊಟ್ಟಿತ್ತು. ಅದರಿಂದನೂ ಕೂಡ ಕಾಂಗ್ರೆಸ್ ನಾಯಕರು ಓಡೋಗಿದ್ರು. ಈಗ ಬ್ಯಾಲೆಟ್ ಪೇಪರ್ ಬರಬೇಕು ಅನ್ನುವ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆ ಬ್ಯಾಲೆಟ್ ಪೇಪರ್ ಮೂಲಕವೇ ನಡೆದಿತ್ತು, ಅದರಲ್ಲೂ ಕೂಡ ಹೀನಾಯ ಸೋಲನ್ನ ಈ NDA ಇಂಡಿ ಮೈತ್ರಿಕೂಟದ ಅಭ್ಯರ್ಥಿ ಕಂಡ್ರು.
ಆದರೂ ಕೂಡ ಉಪರಾಷ್ಟ್ರಪತಿ ಚುನಾವಣೆಯಲ್ಲೂ ವೋಟ್ ಚೋರಿ ಆಗಿದೆ ಅನ್ನುವ ಆರೋಪವನ್ನು ಮಾಡೋದ್ರ ಮೂಲಕ ಈ ರಾಹುಲ್ ಗಾಂಧಿ ಅವರನ್ನ ಪಪ್ಪು ಅಂತ ಯಾಕೆ ಕರೀತಾರೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಕಾಂಗ್ರೆಸ್ನ ಈ ಆರೋಪದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವೇನು? ನಿಜಕ್ಕೂ ಕೂಡ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿಯೂ ಕೂಡ ಬಿಜೆಪಿ ವೋಟ್ ಚೋರಿಯನ್ನು ನಡೆಸಿದೆಯಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.